ತಂಗಿಯ ಚಂದ್ರಾಳನನ್ನು ಕಾರ್ತಿಕ ಒಪ್ಪಿದಂತಾಯಿತು. ನನ್ನ ತಂಗಿಯೇ ಬಾಳು ಬಂಗಾರಾಗುವುದಲ್ಲಿ ಸಂದೇಹವಿಲ್ಲ. ನಿಶ್ಚಿತಾರ್ಥಕ್ಕೆ ಬರುತ್ತರೆಂದು ತಿಳಿಸಿದನು. ಅದಕ್ಕೆ ಈ ವಿಷಯವನ್ನು ನನ್ನ ಅಣ್ಣ ತಂಗಿಗೆ ತಿಳಿಸಿ ಎಲ್ಲ ಸಿದ್ಧತೆ ಮಾಡಿದರಾಯಿತು.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ಆನಂದದ ಆನಂದವೋ ನೂರಾರು ಜನ್ಮದಲ್ಲೂ ನೀನು ನಾನು ಯಾರು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ ಅಮ್ಮ ಅಮ್ಮ.
ವಸಂತ, ಏ ವಸಂತ,
ಯಾರವರು?
ವಸಂತ ನಿಲ್ಲವೇ ಮನೆಯಲ್ಲಿ?
ಅವರು ಪೇಟೆಗೆ ಹೋಗಿದ್ದಾರೆ. ತಾವ್ಯಾರು?
ಸೊತ್ತು ಇಪ್ಪತ್ತೈದು ಹಳ್ಳಿಗಳಿಗೆ ಅರಸನಾಗಿ ನಿಮ್ಮಂತ ಬಡವರಿಗೆ ಕಣ್ಣಾದ ಕರುಣಾಮಯಿ ಈ ಶ್ರೀಮಂತ ನರಹಂತಕ.
ಓಹೋ, ನೀವಾ? ಇಲ್ಲಿ ಬಂದ ಕಾರಣ?
ಬಂದ ಕಾರಣ ಅರಳಿದ ಹೂವು ಇದ್ದ ಕಡೆ ಹೂವಿನ ಮಕರಂದ ಹೀರಲು ತುಂಬಿ ಹೂವನ್ನು ಹುಡುಕಿಕೊಂಡು ಬರುವುದು ಸಹಜ ಚಂದ್ರ, ಸಹಜ.
ನೋಡಿ ಶ್ರೀಮಂತರೇ, ಬಾಯಿಗೆ ಬಂದಂತೆ ಮಾತನಾಡುವುದು ಸರಿಯಲ್ಲ. ಮನೆಯಲ್ಲಿ ನಾನೊಬ್ಬಳೇ ಇದ್ದೇನೆ, ಯಾರಾದ್ರೂ ನೋಡಿದರೆ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಸುಮ್ಮನೆ ನಮ್ಮಣ್ಣಂದರು ಪೇಟೆಗೆ ಹೋಗಿದ್ದಾರೆ.
ನಿಮ್ಮ ನಂದಿರು ಪೇಟೆಗೆ ಹೋದದ್ದು ಗೊತ್ತಿದ್ದೆ ನನ್ನ ಛಲ ಸಾಧಿಸಲು ಇದೇ ಒಳ್ಳೆಯ ಸಮಯ. ಛಲ ಸಾಧಿಸಿದ ಹುಲಿಯಾಗಿ ನಿಮ್ಮ ಮನೆಗೆ ಬಂದು ನಿಂತಿರುವನು ಚಂದ್ರ ಈ ಶ್ರೀಮಂತ ನರಹಂತಕ.
ಒಳ್ಳೆಯ ಮಾತಿನಿಂದ ಹೆಚ್ಚು ಮರು ಮಾತನಾಡದೆ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ಈ ನಿನ್ನ ಪಾಲಿಗೆ ಈ ಚಂದ್ರ ಭದ್ರಕಾಳಿ ಆಗಬೇಕಾಗುತ್ತದೆ. ಬಲು ಜೋಕೆ
ಭದ್ರಕಾಳಿ, ಎಲೆ ಕಾಳಿ ಭದ್ರಕಾಳಿ, ನಿನ್ನಂತೆ ಕಾಳಿ ಭದ್ರಕಾಳಿ ಎಂದು ನಿಗರಾಡಿದ ಎಷ್ಟೋ ಹೆಣ್ಣುಗಳು ಈ ಶ್ರೀಮಂತನಿಗೆ ಸೆರಗಾಸಿ ಸುಖ ನೀಡಿ ತಾಳಿ ಇಲ್ಲದೆ ತಾಯಿಯಾಗಿದ್ದಾರೆ ಈ ನರಹಂತಕನ ಕೈಯಲ್ಲಿ. ಚಂದ್ರ, ಸುಮ್ಮನೆ ಹೊಯ್ ಮನಸ್ಸು ಮಾಡದೆ ನನ್ನ ಒಳಗು ಬಾರಲೇ ಬಾ.
ನೀಚ, ಮನೆಯಲ್ಲಿ ಯಾರು ಇಲ್ಲದ ಸಮಯ ಸಾಧಿಸಿಕೊಂಡು ಒಂಟಿ ಹೆಣ್ಣಿಗೆ ಈ ರೀತಿ ಹೀಯಾಳಿಸಿ ಮಾತನಾಡುತ್ತಿದೆಯಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಕಿರು ಚಾಡಬೇಡ ಚಂದ್ರ, ಕಿರು ಚಾಡಬೇಡ. ನಮ್ಮಂತ ಶ್ರೀಮಂತರು ನಾಚಿಕೆ ಎಂಬ ಮೂರಕ್ಷರದ ಮರ್ಕಟವನ್ನು ಹಣದಲ್ಲಿ ತುಂಬಿಕೊಂಡು ನಡೆದರೆ ದಿನ ಬೆಳಗಾದರೆ ನಡೆಯುತ್ತಿರಲಿಲ್ಲ ಈ ಸಮಾಜದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು. ಅಂದಾಗ ನಮ್ಮಂತ ಶ್ರೀಮಂತರೇ ನಾಚಿಕೆ ಎಂಬ ಮೂರಕ್ಷರದ ಮಾರ್ಕಟವನ್ನು ಮನದಲ್ಲಿ ತುಂಬಿಕೊಂಡು ದಿನ ಬೆಳಗಾದರೆ ನಡೆಯುತ್ತಿರಲಿಲ್ಲ ಈ ಸಮಾಜದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು. ಅಂದಾಗ ನಮ್ಮಂತ ದುಶ ನಮ್ಮಂತ ಶ್ರೀಮಂತರೇ ದುಶ್ಯಾಸನನಾದರೆ ನಿಮ್ಮಂತ ದ್ರೌಪದಿಯರ ಸೀರೆ ಸೆಳೆಯಲು ಬಂದಿದ್ದಾನೆ ಈ ನರಹಂತಕ.
ಏ, ದ್ರೌಪದಿಯ ಸೀರೆ ಸೆಳೆಯಲು ಬಂದ ಆ ದುಶ್ಯಾಸನ ಘಟ್ಟ ಹೇಗೆ ಬಿದ್ದಿತು ನಿನಗೆ ಗೊತ್ತಿಲ್ಲವೇ?
ಘಟ
ನೀನೇನಾದ್ರೂ ನನ್ನ ಸೀರೆಯನ್ನು ಸೆಳೆಯಲು ಬಂದಿದ್ದೆ ಆದರೆ ನನ್ನ ಕೈಯಿಂದ ಬೀಳೋದೇ ಈ ನಿನ್ನ ಘಟ.
ಘಟ ಬಿದ್ದರೂ ಹಠ ಸಾಧಿಸಿ ಸಾಯುವ ಕೆಚ್ಚದೆಯ ಛಲಗಾರ ಎಂದರೆ ಈ ನರಹಂತಕ. ಚಂದ್ರ, ಸುಮ್ಮನೆ ಈ ನರಹಂತಕನ ಟೈಮ್ ವೇಸ್ಟ್ ಮಾಡಬೇಡ. ಸುಮ್ಮನೆ ಬಂದು ಅಪ್ಪಿಕೋ ಈ ಶ್ರೀಮಂತ ಸಿಂಹವನ್ನು.
ಕೈ ಬಿಟ್ಟು ಮಾತನಾಡೋ ಹುಚ್ಚ. ನೀನೇನಾದ್ರೂ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನನ್ನ ಕಾಲಲ್ಲಿರೋ ಚಪ್ಪಲಿಯಿಂದ.
ಏ ಚಂದ್ರಿ, ಏ ಚಂದ್ರ, ಹತ್ತೂರಿನ ಒಡೆಯನಾದ ಈ ನರ ಹಂತಕನಿಗೆ ಚಪ್ಪಲಿ ಎಂದು ತೋರಿಸಿದ್ಯಾ? ಹಾದರದ ಹೆಣ್ಣೆ, ಹೋಗಿ ದೋಣಿನ ಶೀಲದ ಗತಿ.
ಏ ಬಿಡೋ ಪಾಪಿ. ನೋಡಿ ಶ್ರೀಮಂತರೇ, ನಾನು ಈಗಾಗಲೇ ನನ್ನ ಮನಸ್ಸನ್ನು ಒಬ್ಬರಿಗೆ ಕೊಟ್ಟಿದ್ದೇನೆ. ಅದಲ್ಲದೆ ಹಿಂದೆ ನನ್ನ ನಿಶ್ಚಿತಾರ್ಥ ಕೂಡ ಇದೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ.
ನಿಶ್ಚಿತಾರ್ಥ ಹೊರಗೆ ನಿಶ್ಚಿತಾರ್ಥ ನಡೆದಾಗ ಒಳಗೆ ಮಿಂಡನೊಂದಿಗೆ ಮಲಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಿಶ್ಚಿತಾರ್ಥದ ದಿನವೇ ತನ್ನ ಪ್ರೇಮಿಯೊಂದಿಗೆ ಓಡಿ ಹೋದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮತ್ತೊಬ್ಬನಿಗೆ ಬಸುರಿಯಾಗಿ ನಿಶ್ಚಿತಾರ್ಥದ ದಿನವೇ ತಾ ಪ್ರೀತಿಸಿದ ಹುಡುಗನಿಗೆ ಭೇಟಿಯಾಗಿ ಇಂದು ನನ್ನ ನಿಶ್ಚಿತಾರ್ಥವಿದೆ, ನೀನು ಖಂಡಿತ ಬರಬೇಕೆಂದು ಹೇಳಿ ಮಿಂಡನನ್ನು ಮನೆಗೆ ಕರೆದುಕೊಂಡು ಹೋಗಿ ಮಿಂಡನ ಎದುರಿಗೆ ಮತ್ತೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಬಂಡ ರಂಡೆಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಏ
ಅಂತದ್ರಲ್ಲಿ ನೀನು ಒಬ್ಬಳೆಂದು ತಿಳಿದು ಈ ನರ ಹಂತಕನನ್ನು ಅಪ್ಪಿ ಮುದ್ದಿಸುವ ಚಂದ್ರ.
ಮುಚ್ಚ ಬಾಯಿ. ಹಾದರ ಮಾಡಿ ನಿನ್ನ ತಾಯಿ ನಿನ್ನನ್ನು ಹೆತ್ತ.
ಏ ಚಂದ್ರಿ, ಶಿವಲೋಕದ ಪಾರ್ವತಿ ಅಂತಿದ್ದ ನನ್ನ ಹೆತ್ತ ತಾಯಿಗೆ ಹಾದರದ ಹೆಣ್ಣೆಂದು ನುಡಿದೀಯಾ? ಏ ಹಾದರಕ್ಕೆ ಹುಟ್ಟಿದ ಹಾದರದ ಹೆಣ್ಣೆ, ಹೋಗಿ ತೋಣಿನ ಶೀಲದ ಗತಿ.
ಚಂದ್ರಿ, ಮನಸಿಟ್ಟ ಹೆಣ್ಣನ್ನು ಎಂದು ಕೈ ಬಿಟ್ಟಿಲ್ಲ ಈ ನರಹಂತಕ. ಅಂತೆ ನಿನ್ನ ಶೀಲದ ಮೇಲೆ ಕಣ್ಣಿಟ್ಟೆ ನಿನ್ನ ಶೀಲದ ಬುದ್ಧಿಯನ್ನು ನಾನುಂಡೆ. ಚಂದ್ರ, ಈ ನರಹಂತಕ ನಿನ್ನನ್ನು ಜೀವ ಸಹಿತ ಉಳಿಸಿದರಲ್ಲವೇ? ಈ ವಿಷಯ ನಿನ್ನಣ್ಣಂದರಿಗೆ ಗೊತ್ತಾಗೋದು. ಚಂದ್ರ, ಫಲವತ್ತಾದ ಭೂಮಿಯಲ್ಲಿ ತಿಥಿ ನೋಡಿ ಬೀಜ ಬಿತ್ತಿದ್ದೇನೆ. ಆ ಬೀಜವು ಮೊಳಕೆಯಾಗಿ ಒಡೆದು ಸಸಿಯಾಗಿ ಹುಟ್ಟಿ ಬರುವುದಕ್ಕಿಂತ ಮುಂಚೆ ಆ ಭೂಮಿಗೆ ಬಾಂಬಿಟ್ಟು ಆ ಮೊಳಕೆಯನ್ನು ಚೂಟಿ ಹಾಕಲೇಬೇಕು. ಯಾಕೆಂದರೆ ಈ ಭೂಗತ ಲೋಕದಲ್ಲಿ ಒಬ್ಬ ನರ ಹಂತಕ ಇರಲು ಸಾಧ್ಯ ವಿನಃ ಮರಿ ನರ ಹಂತಕ ಹುಟ್ಟಿ ಬರುವುದಕ್ಕೆ ಈ ನರ ಹಂತಕ ಎಂದಿಗೂ ಅವಕಾಶ ಮಾಡಿಕೊಡುವುದಿಲ್ಲ. ಬಟ್ ನೀನು ಬದುಕಿದರೆ ಈ ನರ ಹಂತಕನಿಗೆ ಆಪತ್ತು ಬರುವುದು ಖಂಡಿತ. ಚಂದ್ರ, ನೀನು ಬದುಕಲೇಬಾರದು, ಸಾಯುವುದೇ ಲೇಸು.
ನೀ ನಗುವುದು ಬಿಡವಲ್ಲಿ.
ಅಯ್ಯೋ ಪಾಪಿ, ಕೊನೆಗೂ ನೀನು ಸಾಧಿಸ ಛಲವನ್ನು ಮೀರಿಸಿಬಿಟ್ಟೆ. ಅಯ್ಯೋ, ನನ್ನ ಅಣ್ಣಂದರು ಬಂದು ಕೇಳಿದರೆ ನಾನು ಏನಂತ ಉತ್ತರ ನೀಡಲಿ? ಅಯ್ಯೋ ಪಾಪಿ, ನಾನು ನಿನಗೇನು ತಪ್ಪು ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆ ಕೊಟ್ಟೆ? ಹೇಳು ಪಾಪಿ, ಹೇಳು.
ಏ ಚಂದ್ರಿ, ಈ ನರ ಹಂತಕ ನಿನ್ನನ್ನು ಜೀವ ಸಹಿತ ಉಳಿಸಿದರಲ್ಲವೇ? ಈ ವಿಷಯ ನಿನ್ನಣ್ಣಂದರಿಗೆ ಗೊತ್ತಾಗೋದು. ಅಂತೆ ನೀನು ಬದುಕಲೇಬಾರದು, ಸಾಯುವುದೇ ಲೇಸು.
ಮಾಸ್ತರ ಚಂದ್ರ ಸತೋಲು.
ತಂಗಿ ಚಂದ್ರ,
ತಂಗಿ ಚಂದ್ರ,
ತಂಗಿ, ಹಾ ಇದೇನಿದು ರಕ್ತ? ಸಾಗರ್, ತಂಗಿಗೆ ಏನಾಗಿದೆ ನೋಡಪ್ಪ.
ತಂಗಿ,
ಯಾಕೆ ಸಾಗರ್, ತಂಗಿಗೆ ಏನಾಗಿದೆಯಪ್ಪ?
ಅಣ್ಣ, ತಂಗಿಯನ್ನು ಯಾರೋ ಮಾನಭಂಗ ಮಾಡಿ ಕೊಲೆ ಮಾಡಿದ್ದಾರಣ್ಣ, ಕೊಲೆ ಮಾಡಿದ್ದಾರೆ.
ಚಂದ್ರ, ನಿನ್ನ ಶಿವನು ಇಲ್ಲದೆ ಒಂದು ದಿನವಾದರೂ ಊಟ ಮಾಡುತ್ತಿರಲಿಲ್ಲ. ಇನ್ನು ಮುಂದೆ ನನ್ನ ಮುದ್ದು ತಂಗಿ ಇಲ್ಲದೆ ನಾ ಹೇಗೆ ಊಟ ಮಾಡಲಿ ತಂಗಿ, ಹೇಗೆ ಊಟ ಮಾಡಲಿ? ನಿಮ್ಮ ಅಣ್ಣನನ್ನು ಅನಾಥನನ್ನಾಗಿ ಮಾಡಿ ಹೊರಟು ಹೋದೆಯಾ ತಂಗಿ, ಹೊರಟು ಹೋದೆಯಾ?
ತಂಗಿ, ನಿನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಯಿಂದ ನೋಡುತ್ತಿರುವ ನನ್ನ ಕಾರ್ತಿಕನಿಗೆ ನಾನು ಏನೆಂದು ಉತ್ತರಿಸಲಿ ತಂಗಿ, ಏನೆಂದು ಉತ್ತರಿಸಲಿ?
ಪೇಟೆಗೆ ಹೋಗುವಾಗ ತಂಗಿ ನಿನಗೇನು ಇಷ್ಟ ಎಂದು ಈ ನಿನ್ನನ್ನ ವಸಂತ ಕೇಳಿದರೆ ಅಣ್ಣ ಮಲ್ಲಿಗೆ ಹೂವೆಂದರೆ ತುಂಬಾ ಇಷ್ಟ, ನಾಲ್ಕು ಮೊಳ ಹೂ ತೆಗೆದುಕೊಂಡು ಬಾ ಎಂದು ಹೇಳಿದ ನೀನು ಈ ನಿನ್ನ ಉತ್ತರುವುದ್ರಾಳಿಗಾಗಿ ಎನ್ನುವಾಗಿ ಮಲಗಿರುವ ತಂಗಿ, ಎನ್ನುವಾಗಿ ಮಲಗಿ ಎದ್ದೇಳು ತಂಗಿ, ಎದ್ದೇಳು. ಈ ನಿನ್ನಣ್ಣ ಹೂ ತಂದಿದ್ದಾನೆ ತಂಗಿ, ತೆಗೆದುಕೋ ತಂಗಿ, ತೆಗೆದುಕೋ ನೀ ಆಸೆ ಪಟ್ಟಿರುವ ಈ ಮಲ್ಲಿಗೆ ಹೂ.
ಚಂದ್ರ, ನೀನು ಬದುಕಿರುವಾಗ ಬಯಸಿದ ಹಸಿರು ಸೀರೆ ತಂದು ಕೊಡಲು ಆಗಲಿಲ್ಲಮ್ಮ ಈ ನಿನ್ನ ನತದೃಷ್ಟ ಅಣ್ಣನಿಗೆ. ನಿನ್ನ ನಿಶ್ಚಿತಾರ್ಥವೆಂದು ಹಗಲು ರಾತ್ರಿ ಹಮಾಲಿ ಮಾಡಿ ನೀನು ಬಯಸಿದ ಹಸಿರು ಸೀರೆ ತಂದಿದ್ದೀನಮ್ಮ, ತೆಗೆದುಕೋ ನಿನ್ನ ಪ್ರೀತಿಯ ಉಡುಪು.
ತಂಗಿ, ಬಳೆಯಲ್ಲಿ ಯಾವ ಬಳೆ ಎಂದು ಇಷ್ಟ ಬಂದು ಕೇಳಿದರೆ ಹಸಿರು ತೋರಣದ ಬಳೆಯನ್ನು ಇಟ್ಟವೊಂದು ಹೇಳಿದೆಲ್ಲ ತಂಗಿ. ತಂದಿದ್ದೇನೆ ತಂಗಿ, ತೆಗೆದುಕೊಳ್ಳು ತಂಗಿ, ತೆಗೆದುಕೊಳ್ಳು ತಂಗಿ.
ತಂಗಿ, ನಿನ್ನ ಕೊಂದ ಆ ಬಂಡ ಕುನ್ನಿಯ ಆಕಾಶದಲ್ಲೇ ಅಡಗಿ ಕುಳಿತರು. ಶೂರ ಹನುಮನಾಗಿ ಆಕಾಶಕ್ಕೆ ಹಾರಿ ಈ ಭೂಗರ್ಭದಲ್ಲೇ ಅಡಗಿ ಕುಳಿತರು. ಮೂರು ಲೋಕದ ಗಂಡ ಅರ್ಜುನನಾಗಿ ಈ ಭೂಮಿಯನ್ನೇ ಬಗೆದು ಅವನ ಹೊರ ತೆಗೆದು ಅವನ ರುಂಡ ಕಡಿದು ನಿನ್ನ ಸಮಾಧಿಗೆ ನೇತು ಹಾಕಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಿನ್ನ ಆತ್ಮಕ್ಕೆ ಶಾಂತಿಗೊಳಿಸದಿದ್ದರೆ ನನ್ನ ಹೆಸರು ವೀರ ಕನ್ನಡಿಗ ಸೂರ ಶಿವನೇ ಅಲ್ಲ.
ಅಣ್ಣ, ಅಣ್ಣ, ಸಮಯ ಬಾಳಾಗಿದೆ ತಂಗಿ.
ಆಯ್ತು ತಮ್ಮ.
ಬಿರುಗಾಳಿಯೇ ಬೀಸಿದೆ ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುಕ್ಷಣವೇ ಸಂತೋಷವ ಅನುಕ್ಷಣವೇ.
ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ನೀ ತಗೊಳ್ಳೆ. ಪ್ರೀತಿ ಮಾತು ಜಲಗಲ್ಲ, ರೌಡಿ ಯಾರ್ಯಾರು ಆಗಲ್ಲ, ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಕೆಲಸ ಬರಲ್ಲ. ಹೇ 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 ಹೇ. ಜಯ ಶಿವ ಜಯ ಶಿವ.
ಸಾಗರನ ತಂಗಿ ಚಂದ್ರಾಳನ್ನು ನನ್ನ ಬಾಳಿಗೆ ಜೀವ ಜ್ಯೋತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಬಹು ದೊಡ್ಡದಾಗಿ ಬೆಳೆದು ನಿಂತಿರುವ ಆಸೆ ಸಿಡಿಲಿನ ಆರ್ಭಟದ ಬಾಯಿಗೆ ತುತ್ತಾಗಿ ನುಚ್ಚು ನೂರಾಗಿ ಹೋಯಿತು ಈ ಕಾರ್ತಿಕನ ಆಶಾ ಗೋಪುರದ ಕನಸು. ಇದರಲ್ಲಿ ಆ ನರಹಂತಕನ ಕೈವಾಡ ಇದ್ರೂ ಇರಬಹುದು. ನರಹಂತಕ, ನಿನ್ನ ಮೇಲೆ ನನಗಿದ್ದ ಅನುಮಾನವೇ ನಿಜವಾದರೆ ಕರ್ಪೂರದ ಗೊಂಬೆಯಂತಿರುವ ಇಂದ್ರಾಳ ಶೀಲ ಈ ಕಾರ್ತಿಕನ ಸೇಡಿನ ದವಡೆಗೆ ಸಿಲುಕೆ ಚಿತ್ರ ವಿಚಿತ್ರವಾಗುವುದು ಖಂಡಿತ. ಏನ್ರ ಇಂದಲ್ಲ ನಾಳೆ ಯಾದರು, ಇಂದಲ್ಲ ನಾಳೆ ಯಾದರು ನಿನ್ನ ದೇಹದ ಒಂದೊಂದು ಭಾಗಗಳಿಗೆ ಮುದ್ದಿಟ್ಟು ನನ್ನ ಸೇಡಿನ ದಾವಾಗ್ನಿ ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಬಂಡ ಕಾಮಿನಿಯರ ಮಿಂಡ, ಮಿಂಡುಳ್ಳ ಗರತಿಯರ ಗಂಡ, ಕ್ರಾಂತಿ ಕಿಡಿ ಕಾರ್ತಿಕನೇ ಅಲ್ಲ.
ಓಡಲೆ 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 ಓಡಲೆ.